ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಭೀಷ್ಮರು ಕೃಷ್ಣ ದ್ವೈಪಾಯನರ ಆಶ್ರಮಕ್ಕೆ ಬಂದಿರ್ತಾರೆ. ಅಲ್ಲಿ ದ್ವೈಪಾಯನರ ಮಗ ಶುಕ ತೀರ್ಕೊಂಡು ಹೋಗಿರ್ತಾನೆ. ಆನಂತರ ದ್ವೈಪಾಯನರು ಮಗನ ಮಗನನ್ನು ಸುಟ್ಟ ಸ್ಥಳದ ಕಡೆಗೆ ಹೋಗಿ ಅಲ್ಲಿ ತಮ್ಮ ಹಳೆಯ ನೆನಪುಗಳನ್ನೆಲ್ಲ ಮಾಡ್ಕೋತಾ ಕೂತಿರ್ತಾರೆ. ಆಶ್ರಮಕ್ಕೆ ಬಂದಿದ್ದಂತಹ ಆಗಂತುಕರು ಅವರಲ್ಲಿ ಒಬ್ಬ ಕೇಳ್ತಾನೆ, ನೀವು ಇಲ್ಲಿ ಅವ್ರಿಗೆ ಜಲತರ್ಪಣ ಕೊಟ್ರೆ ಅಲ್ಲಿರೋರ್ಗೆ ಅದು ತಲುಪತ್ತಾ ಅಂತ. ಇದೇ ಒಂದು ಜಿಜ್ಞಾಸೆಯಲ್ಲಿ ಮಾತಾಡ್ತಾ ಕೂತ್ಕೊಂತಿದ್ದ ದ್ವೈಪಾಯನರಿಗೆ ಅಲ್ಲಿ ಕೂತ್ಕೊಳ್ಳೋದು ಬೇಡ ಅನ್ಸುತ್ತೆ, ಎದ್ದು ಹೋಗ್ತಾರೆ. ಆ ನಂತರ ಭೀಷ್ಮರು ಅವರನ್ನ ಕಾಣ್ಲಿಕ್ಕೆ ಅಂತ ಬರ್ತಾರೆ. ಸುಮಂತು ಅವರನ್ನ ಅಲ್ಲಿ ಕೂಡಿಸ್ಬಿಟ್ಟು ಹೊರಗಡೆ ಹೊರಟೋಗ್ತಾನೆ. ಭೀಷ್ಮರು ಹೇಳ್ತಾರೆ, ನಾನು ಇನ್ನು ಸ್ವಲ್ಪ ಹೊತ್ತಿಗೆ ಹೊರಡ್ತೀನಿ ಅಂತ. ಆಗ ದ್ವೈಪಾಯನರು ಹೇಳ್ತಾರೆ, ನೀನು ಬಂದೆ, ಸ್ವಲ್ಪ ಹೊತ್ತು ಕೂತ್ ಮಾತಾಡೋಕ್ಕೂ ಆಗ್ಲಿಲ್ಲ, ಏನನ್ನೋ ಕೇಳಬೇಕು ಅಂತ ಬಂದಿಯಂತೆ ಅಂತಾರೆ. ಆಗ ಭೀಷ್ಮರು ಹೇಳ್ತಾರೆ, ಈಗ ಯಾಕೋ ಆ ಪ್ರಶ್ನೆಯಲ್ಲಿ ಅರ್ಥನೇ ಕಾಣ್ತಾ ಇಲ್ಲ. ನಿನ್ನೆ ಈ ಆಶ್ರಮ ತಲುಪಿದ ನಂತರ ನನಗೆ ಹಾಗನ್ನಿಸ್ತು. ಅಲ್ಲದೆ ನೀನು ಕೂಡ ಉತ್ತರವನ್ನ ಹೇಳಬಲ್ಲಿಯೋ ಇಲ್ವೋ ಅಂತ ಒಂದು ಅನುಮಾನ ಹುಟ್ಕೊಂತು, ಆದರೂ ಹೇಳ್ಬಿಡ್ತೀನಿ ಅಂತ ಅಂತಾರೆ. ಅಷ್ಟರಲ್ಲಿ ದ್ವೈಪಾಯನರ ಮಧ್ಯೆ ಹೇಳ್ತಾರೆ, ಸಂತತಿಯನ್ನ ಉಳಿಸೋಕೆ ನಿಯೋಗನೇ ಧರ್ಮ ಹೌದು ಅಂತ ತೀರ್ಮಾನಿಸಿ ನನ್ನ ತಾಯಿಗೆ ಹೇಳಿ ನನ್ನನ್ನು ಕರೆಸ್ಕೊಂಡಿದ್ದವನು ನೀನೇನೆ ಅಲ್ವಾ? ಎಂಬತ್ತು ವರ್ಷದ ಹಿಂದೆ ಖಚಿತವಾಗಿ ಆ ಬಗ್ಗೆ ವಿಶ್ವಾಸ ಇದ್ದ ನಿನಗೆ ಈ ಕ್ಷಣದಲ್ಲಿ ನನ್ನನ್ನು ಕೇಳಿ ಪರಿಹರಿಸ್ಕೊಳ್ಬೇಕು ಅನ್ನುವಷ್ಟು ಅನುಮಾನ ಯಾಕೆ ಬಂತಪ್ಪ? ಉಳಿದವ್ರ ವಿಚಾರ ಬೇಡ, ನಿನ್ನ ಮನಸ್ಸಿನ ಮಾತು ಹೇಳು ಅಂತ ಕೇಳ್ತಾರೆ. ಭೀಷ್ಮರಿಗೆ ತಕ್ಷಣ ಏನೂ ಉತ್ತರ ತೋಚುವುದಿಲ್ಲ. ತಮ್ಮ ಅಂತರಂಗವನ್ನ ತಾವೇ ತಳ್ಕೊಳ್ಳೋಕೆ ಶುರು ಮಾಡ್ಕೊತಾರೆ. ಧೃತರಾಷ್ಟ್ರ ಮತ್ತು ಪಾಂಡುಗಳ ಹುಟ್ಟಿನ ಧರ್ಮದ ವಿಷಯದಲ್ಲಿ ತಮಗೆ ಎಳ್ಳಷ್ಟು ಸಂಶಯನೇ ಇರಲಿಲ್ಲ. ಪಾಂಡವರು ಹುಟ್ಟಿದಾಗ ಕೂಡ ಇರಲಿಲ್ಲ. ಈಗ ದುರ್ಯೋಧನ ಹೇಳ್ತಾ ಇರೋದು ತಪ್ಪು ಅಂತ ಹಲವು ಸಲ ನಾನು ಕಡಾಖಂಡಿತವಾಗಿ ಹೇಳಿದ್ದೀನಿ. ಆದ್ರೂ ಕೂಡ ಇದನ್ನು ಕೇಳಕ್ಕೆ ಇಲ್ಲಿಗೆ ಯಾಕೆ ಬಂದೆ ನಾನು? ತಮ್ಮ ವರ್ತನೆನೇ ತಮಗೆ ವಿಚಿತ್ರ ಅಂತ ಭೀಷ್ಮರಿಗನ್ಸುತ್ತೆ. ತಮ್ಮ ಶ್ರದ್ಧೆ ಒಳಗಡೆನೆ ಸೂಕ್ಷ್ಮವಾಗಿ ಮೂಡಿದ ಬಿರುಕನ್ನ ಮೆತ್ತಿ ಗಾರೆ ಹಾಕಿಸ್ಕೊಳ್ಳೋಕೇನಾದ್ರೂ ಬಂದ್ನಾ ಅನ್ಕೊಂತಾರೆ. ಆಗ ದ್ವೈಪಾಯನರು ಹೇಳ್ತಾರೆ, ನೋಡು, ಈಗ ನನ್ನ ಶ್ರದ್ಧೆನೇ ಒಂದು ಬಿಕ್ಕಟ್ಟಲ್ಲಿ ಸಿಕ್ಬಿದ್ಬಿಟ್ಟಿದೆ. ನಿಂತಂತವನ ಜೊತೆಗಿದ್ರೆ ಅದನ್ನ ಸರಿ ಮಾಡ್ಕೋಬಹುದು ಅಂತ ಕಾಣುತ್ತೆ. ನನ್ನನ್ನ ನೀನು ತಾನು ಅಂತ ಪ್ರೀತಿಯಿಂದ ನಿಕಟತೆಯಿಂದ ಮಾತಾಡ್ಸೋನು ಈ ಪ್ರಪಂಚದಲ್ಲಿ ನೀನೊಬ್ನೇನೆ. ವಾವೆಯಲ್ಲಿ ಅಣ್ಣ ಕೂಡ ನೀನು. ಬ್ರಹ್ಮಚರ್ಯವನ್ನ ನಿಷ್ಠೆಯಿಂದ ಪಾಲಿಸಿರೋನು. ಈಗಲೇ ಯಾಕೆ ಹಿಂತಿರುಗಿ ಹೋಗ್ತಾ ಇದೀಯಾ? ನಾಲ್ಕಾರು ದಿನ ಇಲ್ಲಿರು ನನ್ನ ಜೊತೆ, ಅಥವಾ ಪೂರ್ತಿ ಆಶ್ರಮ ವಾಸಿನೇ ಆಗ್ಬಿಡು ಅಂತ ಹೇಳ್ತಾರೆ. ಆಗ ಭೀಷ್ಮರು ಹೇಳ್ತಾರೆ, ಆದ್ರೆ ದುರ್ಯೋಧನನ ಕಡೆಗೆ ಸೇನಾಧಿಪತ್ಯ ವಹಿಸಿದ್ದೀನಲ್ಲ, ಈ ರಾತ್ರಿ ಒಳಗೆ ನಾನು ಯುದ್ಧ ಕ್ಷೇತ್ರವನ್ನ ಮುಟ್ಟಬೇಕು, ನಾಳೆ ಬೆಳಗ್ಗೆನೆ ಯುದ್ಧಾರಂಭವನ್ನ ಮಾಡಿಸ್ಬೇಕು ಅಂದಾಗ ದ್ವೈಪಾಯನರು ನೀನಾ ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ಭೀಷ್ಮರು ಹೌದು ಅಂತ ತಲೆ ಹಾಕಿ ಸುಮ್ಮನಾಗ್ತಾರೆ. ಮತ್ತೆ ಮೌನ ಕವಿಯತ್ತೆ. ಅದೊಂದು ರೀತಿಯ ಸ್ಮಶಾನ ಮೌನ ಅನ್ಸುತ್ತೆ. ಸ್ವಲ್ಪ ಹೊತ್ತಿನ ನಂತರ ದ್ವೈಪಾಯನರು ಹೇಳ್ತಾರೆ, ಅಂದ್ರೆ ದುರ್ಯೋಧನನ ಪರ ಸೇನಾಧಿಪತ್ಯ ವಹಿಸ್ಕೊಂಡಿರೋ ನೀನು ನಿಯೋಗ ಅಧರ್ಮ ಅಂತ ನೀನೇ ಸ್ವಯಂ ಘೋಷಣೆ ಮಾಡ್ದಂಗೆ ಆಯ್ತಲ್ವಾ? ನನ್ನನ್ನ ಕರೆಸಿ ಕುರುಕುಲವನ್ನ ಬೆಳೆಸ್ಬೇಕು ಅಂತ ಇದುವರೆಗೂ ನೀನು ಮಾಡಿದ್ದ ಸಕಲ ಪ್ರಯತ್ನನೂ ಜೊತೆಗೆ ನಾನ್ ಮಾಡಿದ್ದು ಕೂಡ ಅಧರ್ಮನೇ ಆಯ್ತಲ್ವಾ ಹಾಗಾದ್ರೆ ಅಂತಾರೆ. ಭೀಷ್ಮರ ಮನಸ್ಸು ಬೇರೆ ಏನನ್ನೋ ಯೋಚನೆ ಮಾಡ್ತಾ ಇರೋ ಹಾಗೆ ಕಾಣಿಸುತ್ತೆ. ಅವರು ದ್ವೈಪಾಯನರನ್ನ ದಿಟ್ಟಿಸ್ತಾ ಕೂತ್ಕೊಂತಾರೆ. ಮತ್ತೆ ಗುಡಿಸಲೊಳಗಡೆ ಎಲ್ಲ ಜೀವಹೀನವಾದ ಮೌನ ಅಲುಗಾಡದೆ ನಿಂತ ಹಾಗೆ ಅನ್ಸುತ್ತೆ. ದ್ವೈಪಾಯನರು ಇವ್ರ ಮುಖವನ್ನ ನೋಡ್ತಾರೆ. ನೀಳವಾದ ಮುಖ, ಏಕಕಾಲದಲ್ಲಿ ಮೌನ ಯಾವ ಕಣದಲ್ಲ ಕ್ಷಣದಲ್ಲಾದ್ರೂ ತುಂಬಿಕೊಳ್ಳುವಂತಹ ಸಾವಿಗೆ ಜಾಗ ಕೊಡೋ ಹಾಗೆ ಕಣ್ಣುಗಳು ಗುಳಿ ಬಿದ್ದಿರುತ್ತವೆ. ಆದ್ರೆ ಅವು ಶತಮಾನಕ್ಕೂ ಮೀರಿ ಜೀವನಕ್ಕೆ ಸಾಕ್ಷಿಯಾಗಿ ನಿಂತಿವೆ ಅಂತ ದ್ವೈಪಾಯನರಿಗೆ ಭಾಸವಾಗುತ್ತೆ. ತಮ್ಮ ಕಣ್ಣುಗಳು ಹೇಗಿವೆಯೋ ಹೇಗೆ ಕಾಣಿಸುತ್ತೋ ಅನ್ನೋ ಒಂದು ಕುತೂಹಲನೂ ಅವರಲ್ಲಿ ಹುಟ್ಟುತ್ತೆ. ಹೇಳೋರು ಯಾರು? ಕೇಳಿದ್ರು ಕೂಡ ತಮಗಾಗಿರೋ ಭಾವನೆ ಅವ್ರಿಗೂ ಆದ್ರೆ ತಾನೆ ಅಂತ ಅನ್ಕೊಳ್ಬೇಕಾದ್ರೇನೆ ಮಾತಾಡ್ತಾರೆ. ಮೌನವನ್ನು ಒಡೆಯೋ ಉದ್ದೇಶದಿಂದಲೇ ಮಾತಾಡಿದ್ರು ಅನ್ನೋ ಹಾಗೆ ಮಾತು ಶುರು ಮಾಡ್ತಾರೆ. ನೋಡು, ನಿನ್ನೆ ಮಗನನ್ನ ಸುಟ್ಟಾಗ್ನಿಂದ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗೆ ಅವ್ರು ಬಂದ್ರಲ್ಲ ಯಾರೋ ಹೊಸಬ್ರು, ಅಲ್ಲಿ ಚರ್ಚೆ ನಡೀತಾ ಇದೆಯಲ್ಲ, ಆಗ್ನಿಂದ ನನ್ನ ಯೋಚನೆ ಭಾರ ಇನ್ನೂ ಹೆಚ್ಚಾಗ್ಬಿಟ್ಟಿದೆ. ಅದ್ರ ಮುಂದೆ ನಿಯೋಗ ಧರ್ಮನೋ ಅಧರ್ಮನೋ ಅನ್ನೋದು ತೀರಾ ಗೌಣ ಪ್ರಶ್ನೆಯಾಗಿ ಕಾಣಿಸ್ತಾ ಇದೆ. ಮುಖ್ಯ ಪ್ರಶ್ನೆಗೆ ಉತ್ತರ ತಿಳಿದಿರುವಾಗ ವಿವರವನ್ನ ಅರಿಯೋಕೆ ತಲೆ ಕೆಡಿಸ್ಕೊಂಡು ಏನು ಪ್ರಯೋಜನ ಹೇಳು ಅಂತ ಹೇಳಿದಾಗ ಭೀಷ್ಮರು ಬಿಡಿಸಿ ಹೇಳು ಅನ್ನೋ ರೀತಿಯಲ್ಲಿ ದ್ವೈಪಾಯನರ ಮುಖವನ್ನ ನೋಡ್ತಾರೆ. ಇವ್ರು ಮುಂದುವರಿಸ್ತಾರೆ. ನೋಡು, ಸಾವಿಗೆ ಏನಾದ್ರೂ ಅರ್ಥ ಇದ್ರೆ ಬದುಕಿಗೂ ಅರ್ಥ ಇರುತ್ತೆ. ಬದುಕಿಗೆ ಅರ್ಥವಿದ್ರೆ ಹುಟ್ಟಿಗೂ ಹುಟ್ಟಿಸೋಕ್ಕೂ ಉಂಟು. ಆಗ ಹುಟ್ಟೋದು ಹುಟ್ಟಿಸೋ ವಿಧಾನಗಳ ತುಲನೆ ಮಾಡಿ ಉತ್ತಮ ಮಧ್ಯಮಗಳನ್ನ ಗುರುತಿಸಬಹುದಲ್ವೇ ಅಂದಾಗ ಭೀಷ್ಮರು ಅವರ ಮುಖವನ್ನ ನೋಡ್ತಿದ್ರು ಕೂಡ ಗುಳಿ ಬಿದ್ದ ಕಣ್ಣುಗಳ ದೃಷ್ಟಿ ಖಚಿತತೆ ಇಲ್ಲದೆ ಇರೋ ಹಾಗೆ ಹರಡಿ ಹೋಗಿರುತ್ತೆ. ನಿನ್ನೆಯಿಂದ ಅವರ ಮನಸ್ಸನ್ನು ಹಿಡಿದಿದ್ದ ಸಾವಿನ ವಾಸನೆ ಈಗ ಮತ್ತೆ ಮರುಕಳಿಸಿದ ಹಾಗೆ ಅನ್ಸುತ್ತೆ. ಇಬ್ರು ಒಂದೇ ಗಾಳಿಯನ್ನು ಸೇವಿಸ್ತಾ ಒಂದೇ ಕತ್ತಲೆಯ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ದೃಷ್ಟಿಗಳನ್ನು ದಣಿಸ್ಕೊಳ್ತಾ ಮೂಕರ ಹಾಗೆ ಕೂತಿರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಭೀಷ್ಮರು ಎದ್ದೇಳ್ತಾರೆ. ನಾನು ಪ್ರಯಾಣಕ್ಕೆ ಸಿದ್ಧ ಆಗ್ತೀನಿ ಅಂತ ಅಂತಾರೆ. ಸಾವಿನ ವಾಸನೆ ತುಂಬಿಕೊಂಡಿದ್ದ ದ್ವೈಪಾಯನರು ಇನ್ನೂ ಕೂತೇ ಇರ್ತಾರೆ. ಒಂದು ನಿಮಿಷದ ನಂತರ ಭೀಷ್ಮರು ಅವ್ರ ಮಾತಿಗೆ ಕಾಯ್ದೆ ಕೋಲನ್ನ ಊರ್ಕೊಂಡು ಹೊರಗಡೆಗೆ ಬಂದು ತಮ್ಮ ಗುಡಿಸಲಿನ ಕಡೆಗೆ ನಡೀತಾರೆ.
ಸ್ವಲ್ಪ ಹೊತ್ತಿನ ನಂತರ ಗುರುಗಳ ಗುಡಿಸಲಿನ ಹೊರಗಡೆ ಯಾರೋ ಓಡ್ ಬಂದ ಹಾಗೆ ಸಪ್ಪಳ ಆಗತ್ತೆ. ಒಂದು ಕ್ಷಣದಲ್ಲೇನೆ ಅಲ್ಲಿ ಪುಲಹ ಏದುಸಿರುಡ್ತಾ ಬಂದು ಒಳಗೆ ನಿಂತ್ಕೊಂತಾನೆ. ಇಡೀ ಆಶ್ರಮದ ಕಾರ್ಯನಿರ್ವಾಹಕನಾಗಿರ್ತಾನೆ ಅವನು. ಆಶ್ರಮಕ್ಕೆ ಸೇರಿದ್ದ ಭೂಮಿಯ ಕೃಷಿ ಮತ್ತು ಗೋರಕ್ಷಣೆಗಳ ಮೇಲ್ವಿಚಾರಣೆ ಎಲ್ಲ ಒಂದೇ ಆಗಿರುತ್ತೆ. ಜೊತೆಗೆ ಒಂದು ಹತ್ತು ವಿದ್ಯಾರ್ಥಿಗಳ ಒಂದು ತಂಡಕ್ಕೆ ಪ್ರವಚನದ ಹೊಣೆಯನ್ನು ಕೂಡ ಅವನು ಹೊತ್ತಿರ್ತಾನೆ. ಓಡಿದ ಜೋರು ಮತ್ತು ಎದುರುಗಾಳಿಗೆ ಅವನ ನೆತ್ತಿಯ ಬಿಳಿ ಕೂದಲಿನ ಗಂಟು ಬಿಚ್ಚಿ ಅಸ್ತಿವಸ್ತಿವಾಗಿ ಹಾರಾಡ್ತಾ ಇರುತ್ತೆ. ಗಡಿಬಿಡಿಯಿಂದ ಅದನ್ನ ಕಟ್ಕೊಂತ ಗುರುಗಳಿಗೆ ವಂದಿಸ್ತಾನೆ. ಏದುಸಿರು ಬಿಡ್ತಲೇ ಹೇಳ್ತಾನೆ, ಆಶ್ರಮದ ಮೇಲೆ ಆಕ್ರಮಣ ಆಗ್ತಾ ಇದೆ ಗುರುಗಳೇ, ರಾಜದೂತರು ಬಂದಿದ್ದಾರೆ, ಏನ್ ಹೇಳಿದ್ರು ಕೇಳ್ತಾ ಇಲ್ಲ, ರಾಜಾಜ್ಞೆಗೆ ಸರ್ವರು ತಲೆ ಬಾಗ್ಲೇಬೇಕು ಅಂತ ಅವರು ಪಟ್ಟು ಹಿಡಿದು ನಿಂತಿದ್ದಾರೆ ಅಂತಾನೆ. ಏನದು ಆಜ್ಞೆ ಅಂತ ಗುರುಗಳು ಕೇಳ್ತಾರೆ. ದುರ್ಯೋಧನನ ಮಹಾರಾಜನ ಪ್ರಾಂತ್ಯಪಾಲಕ ಬಂದಿದ್ದಾನೆ, ಅವನ ಜೊತೆ ಕುದುರೆಗಳ ಮೇಲೆ ಕೂತು ಬಿಲ್ಲು ಬಾಣಗಳಿಂದ ಸಜ್ಜಿತರಾದಂತಹ ಭಟರು ಇದ್ದಾರೆ, ರಥಗಳು ಬಂದಿವೆ, ಅಲ್ಲೆಲ್ಲೋ ಯುದ್ಧ ಶುರು ಆಗ್ತಾ ಇದೆಯಂತೆ, ದೇಶ ದೇಶಗಳಿಂದ ಸಹಾಯಕ ರಾಜರು ಅವರ ಸೈನ್ಯಗಳು ಬಂದಿವೆಯಂತೆ, ರಾಜ್ಯದ ಗೌರವದ ಪ್ರಶ್ನೆಯಂತೆ ಇದು, ಪ್ರಜೆಗಳೆಲ್ಲರೂ ತಮ್ಮಲ್ಲಿರೋ ಪಶುಗಳನ್ನು ಕೂಡ ಒಪ್ಪಿಸ್ಬೇಕು ಅಂತ ಆಜ್ಞೆ ಮಾಡಿದಾರಂತೆ, ಆಶ್ರಮಕ್ಕೆ ಈ ಆಜ್ಞೆಯಿಂದ ವಿನಾಯಿತಿ ಇಲ್ವಂತೆ, ಅಪ್ಪಣೆಯನ್ನು ಜಾರಿ ಮಾಡಕ್ಕೆ ಆಶ್ರಮ ಅನ್ನ ಗೌರವ ಸೂಚಿಸೋಕ್ಕೋಸ್ಕರನೇ ಪ್ರಾಂತ್ಯಪಾಲಕ ನಾನೇ ಬಂದಿದ್ದೀನಿ ಅಂತ ಹೇಳ್ದ ಅಂತ ಪುಲಹ ಹೇಳ್ತಾನೆ. ಗುರುಗಳಿಗೆ ಆಶ್ಚರ್ಯ ಆಗತ್ತೆ, ಅದ್ರ ಜೊತೆಗೆ ಆಘಾತದ ಅಲಗು ಸೇರ್ಕೊಂಡಿರುತ್ತೆ. ಆದ್ರೂ ಅವರು ಗಾಬರಿ ಆಗೋದಿಲ್ಲ. ಅವನನ್ನ ಇಲ್ಲಿ ಕರಿ ಅಂತಾರೆ. ಪುಲಹ ಬಂದಷ್ಟೇ ವೇಗವಾಗಿ ಓಡ್ ಹೋಗ್ತಾನೆ. ಸ್ವಲ್ಪ ಹೊತ್ತಿಗೆ ಅಲ್ಲಿ ಕುದುರೆಗಳ ಕುರುಪುಟದ ಸದ್ದು ಕೇಳುತ್ತೆ. ಗುರುಗಳು ಎದ್ದು ಹೊರಗಡೆಗೆ ಬರ್ತಾರೆ. ಬಿಸಿಲಿನ ಬಿಸಿಲಲ್ಲೇನೆ ಹತ್ರ ಇದ್ದ ಒಂದು ಕಲ್ಲು ಬಂಡೆ ಮೇಲೆ ಅವ್ರು ಕೂತ್ಕೊಂತಾರೆ. ಪ್ರಾಂತ್ಯಪಾಲ ಕುದುರೆಯಿಂದ ಇಳಿತಾನೆ, ಗುರುಗಳಿಗೆ ವಂದಿಸ್ತಾನೆ, ನಿವೇದನೆ ಮಾಡೋ ಧ್ವನಿಯಲ್ಲಿ ಹೇಳ್ತಾನೆ, ನಾನ್ ಬಂದಿರೋ ಉದ್ದೇಶವನ್ನ ನಿಮ್ಗಾಗ್ಲೇ ನಿಮ್ಮ ಶಿಷ್ಯರು ಹೇಳಿರಬಹುದು. ರಾಜ್ಯದ ಕಾರ್ಯದಲ್ಲಿ ತಮ್ಮ ಸಹಕಾರ ಕೂಡ ಅಗತ್ಯ ಇದೆ ಅಂತ ಹೇಳ್ತಾನೆ. ಸಹಕಾರ ಅಂದ್ರೆ ಏನು ಅಂತ ಗುರುಗಳು ಕೇಳ್ತಾರೆ. ಆಶ್ರಮದಲ್ಲಿ ಬಹಳ ದವಸ ಧಾನ್ಯವನ್ನ ಶೇಖರಿಸಿಟ್ಟಿದ್ದೀರಂತೆ, ಒಂದು ಐನೂರು ಹಸುಗಳೇ ಇವೆಯಂತೆ, ಜೊತೆಗೆ ಸಾಕಷ್ಟು ಹೋರಿಗಳು ಕರುಗಳು ಇವೆಯಂತೆ. ರಾಜ್ಯ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕೆ ಅಂತ ಹೋರಾಟದಲ್ಲಿ ತೊಡಗಿದೆ. ಅವೆಲ್ಲವನ್ನು ಆಡಳಿತಕ್ಕೆ ನೀವು ಒಪ್ಸಿದ್ರೆ ಸಹಕಾರ ಕೊಟ್ಟ ಹಾಗನ್ಸುತ್ತೆ. ಮಹಾರಾಜ ಕೂಡ ಸ್ವತಃ ತಮ್ಮ ಚರಣಗಳಿಗೆ ಪ್ರಣಾಮ ತಿಳಿಸಕ್ಕೆ ಹೇಳಿದ್ದಾನೆ ಅಂತ ಹೇಳ್ತಾನೆ. ಆಗ ದ್ವೈಪಾಯನರು ಹೇಳ್ತಾರೆ, ಆದ್ರೆ ಇದು ಆಶ್ರಮ, ಆಶ್ರಮದ ಸ್ವತ್ತು ರಾಜನ ಸ್ವತ್ತು ಆಗೋದಿಲ್ಲ ಅಂದಾಗ ಹೇಗೆ ಹೇಳ್ತೀರಾ ಅಂತ ಬಂದ ಪಾಲಕ ಹೇಳ್ತಾನೆ. ನಾನೇನು ರಾಜನಿಂದ ಒಂದು ನಿಷ್ಕದ ಕಾಣಿಕೆಯನ್ನು ಕೂಡ ಸ್ವೀಕರಿಸಿಲ್ಲ. ಆಶ್ರಮವಾಸಿಗಳೇ ಕೃಷಿಯನ್ನ ಮಾಡ್ತಾರೆ, ಧಾನ್ಯವನ್ನ ಬೆಳ್ಕೊಳ್ತಾರೆ, ಗೋಪಾಲನೆ ಮಾಡ್ತೀವಿ, ಹಾಲು ಮೊಸರು ತುಪ್ಪ ಮಾಂಸ ಇವುಗಳನ್ನ ಒದಗಿಸ್ಕೊಳ್ತೀವಿ, ಇದರಲ್ಲಿ ರಾಜನದೇನಿದೆ ಅಂತ ಗುರುಗಳು ಹೇಳ್ತಾರೆ.
ಆಗ ಪ್ರಾಂತ್ಯಪಾಲಕ ಹೇಳ್ತಾನೆ, ಸಮಸ್ತ ಭೂಮಿನೂ ರಾಜ್ಯದ್ದು, ರಾಜನದು. ತಾವು ಕೃಷಿ ಮಾಡೋ ಗೋವುಗಳನ್ನು ಮೇಯಿಸೋದು ಮತ್ತು ಇಲ್ಲಿ ಕೂತಿರೋ ಭೂಮಿ, ಉಸಿರಾಡ್ತಿರೋ ಗಾಳಿ ಮೊದಲಾಗಿ ಎಲ್ಲನೂ ರಾಜ್ಯದ್ದೇ ಆಗಿರ್ಬೇಕಂದ್ರೆ ರಾಜನಿಂದ ಕಾಣಿಕೆ ಸ್ವೀಕರಿಸಿಲ್ಲ ಅನ್ನೋ ಮಾತು ರಾಜನ ನಿಂದನೆ ಮಾಡಿದಾಗತ್ತೆ. ಅಲ್ಲದೆ ಪ್ರಜೆಗಳ ಕರ್ತವ್ಯ ಚುಚ್ಚಿ ಚ್ಯುತಿ ಕೂಡ ಅಪರಾಧ ಆಗತ್ತೆ ಅಂತ ಪ್ರಾಂತ್ಯಪಾಲಕ ಹೇಳ್ತಾನೆ. ಅವನ ಮಾತಲ್ಲಿ ಉದ್ದೇಶಪೂರ್ವಕವಾದ ಅಪಮಾನ ಏನೂ ಇರೋದಿಲ್ಲ. ಆದ್ರೆ ಹೊರಗಡೆ ತೋರಿಸ್ತಿದ್ದಂತಹ ಗೌರವದ ಲೇಪನೂ ಆ ಮಾತಲ್ಲಿ ಇರೋದಿಲ್ಲ. ಯಾರನ್ನೂ ನಿರ್ದಿಷ್ಟವಾಗಿ ಉದ್ದೇಶಿಸದೆ ಆದ್ರೆ ಎಲ್ಲರಿಗೂ ಅನ್ವಯ ಆಗುವಂತಹ ದಂಡ ನಿಯಮವನ್ನ ಹೇಳೋ ಹಾಗೆ ಅವನ ಧ್ವನಿ ಇರುತ್ತೆ. ಆದ್ರೆ ನಿನ್ನ ರಾಜನಿಗೆ ಧರ್ಮ ಸೂಕ್ಷ್ಮದ ತಿಳುವಳಿಕೆ ಕಡಿಮೆ ಗುರುಗಳು ಹೇಳ್ತಾ ಇರ್ತಾರೆ. ಜ್ಞಾನಾರ್ಜನೆ ಅಧ್ಯಾಪನೆಗಳಲ್ಲಿ ನಿರಪ ನಿರತರಾದವರು ಎಲ್ಲೂನು ಯಾವ ರಾಜ್ಯನ ಪ್ರಜೆಗಳು ಅಲ್ಲ, ಅವರ ಆಶ್ರಮ ಯಾವ ರಾಜ್ಯದ ಅಧೀನನೂ ಅಲ್ಲ. ಬುಧದೇವ ಇದನ್ನಲ್ಲ, ಅವನು ಸರ್ವರ ವಿದ್ಯಾಬುದ್ಧಿಗಳನ್ನು ಬೆಳೆಸುವಂತಹ ಅಧಿಪತಿ. ಆ ದೇವನನ್ನ ಮಾತ್ರ ನಾವು ರಾಜ ಅಂತ ಸ್ವೀಕರಿಸ್ತೀವಿ. ಈ ಮಾತನ್ನ ನಿಮ್ಮ ಅರಸನಾದ ದುರ್ಯೋಧನಿಗೆ ಹೇಳಿ ಹೋಗು ಅಂತ ಹೇಳ್ತಾರೆ. ಆಗ ಬಂದಾತ ಹೇಳ್ತಾನೆ, ಪೂಜ್ಯರೇ, ಈಗಲೂ ನಾನು ತಮ್ಮನ್ನ ಗೌರವದಿಂದಲೇ ಕಾಣ್ತೀನಿ. ನಾನು ಆಜ್ಞೆಯನ್ನು ಕಾರ್ಯಗತಗೊಳಿಸುವಂತಹ ಆಡಳಿತಗಾರ ಮಾತ್ರ. ನ್ಯಾಯ ಸೂಕ್ಷ್ಮದ ಪ್ರಶ್ನೆಯನ್ನ ನೀವು ಸ್ವತಃ ರಾಜರ ಜೊತೆಗೆ ಎತ್ತಬಹುದು. ತಾವಾಗಿ ಒಪ್ಪದೇ ಇದ್ರೆ ನಾವು ಬಲಪ್ರಯೋಗದಿಂದ ಕೊಂಡೊಯ್ತೀವಿ. ತಮಗೆ ಆಲೋಚನೆ ಮಾಡೋಕ್ಕೆ ಸ್ವಲ್ಪ ಬೇಕಾದ್ರೂ ಸಮಯ ಕೊಡುವಷ್ಟು ಹೊಂದಾಣಿಕೆ ನನ್ನ ಕೈಯಲ್ಲಿದೆ. ಇದಕ್ಕಿಂತ ಹೆಚ್ಚಿನದಾದ್ರೆ ನಾನು ಅಶಕ್ತ ಈ ವಿಷಯದಲ್ಲಿ ಅಂತ ಹೇಳ್ಬಿಟ್ಟು ಬಗ್ಗಿ ಕೈ ಮುಗಿದು ಕುದುರೆಯನ್ನ ಹತ್ತಿ ಅವನು ಹೊರಟೋಗ್ತಾನೆ. ಉಗ್ರಾಣ ಇದ್ದ ದಿಕ್ಕಿನ ಕಡೆಗೆ ಹೋಗ್ತಾ ಇರ್ತಾನೆ ಅವನು. ಶಿಷ್ಯರ ಗುಡಿಸಲುಗಳ ಹತ್ರ, ಪಾಕಶಾಲೆಯ ಅತ್ತ ಕಡೆ ಆ ದೊಡ್ಡ ಬೇವಿನ ಮರದ ಹತ್ರವೇ ಉಗ್ರಾಣ ಇರುತ್ತೆ. ಆ ಪ್ರಾಂತ್ಯ ಪಾಲಕ ಆ ಕಡೆಗೆ ಹೋಗ್ತಾ ಇರ್ತಾನೆ. ದ್ವೈಪಾಯನರಿಗೆ ತಮ್ಮ ಬುಡವನ್ನೇ ಕತ್ತರಿಸಿದಂಗಾಗತ್ತೆ. ಏನೋ ಒಂದು ರೀತಿಯ ಅಪಮಾನ ಅನ್ಸುತ್ತೆ. ಈ ಬೆಳಗ್ಗಿನಿಂದ ಅಲ್ಲಿ ಹವನಶಾಲೆಯಲ್ಲಿ ಕೂತು ವೇದದ ಪ್ರಾಮಾಣ್ಯವನ್ನು ಪ್ರಶ್ನಿಸ್ತಿರೋ ಆಗಂತಕರಿಗಿಂತ ಹೆಚ್ಚಿನ ಪೆಟ್ಟನ್ನ ಇವ್ರು ಕೊಟ್ಟಂಗ ಅನ್ಸುತ್ತೆ. ಅವ್ರ ಜೊತೆಗೆ ಗೆಲ್ಲಬಹುದು ಅಥವಾ ಸೋಲ್ಬಹುದು. ಸೋತ್ರು ಕೂಡ ಮತ್ತೆ ಗೆಲ್ಲೋ ಬೆಳವಣಿಗೆನೂ ಆಗ್ಬಹುದು. ಆದ್ರೆ ರಾಜನ ಈ ಅಧಿಕಾರ ನಾಳೆಯಿಂದ ಇಡೀ ಆಶ್ರಮದಲ್ಲಿ ಯಾರಿಗೂ ಊಟ ಇಲ್ಲದೆ ಕುಡಿಯೋಕ್ಕೂ ಹಾಲು ಇಲ್ಲದೆ ಇರುವಂತಹ ಪರಿಸ್ಥಿತಿ ಬಂದ್ರೆ ಆಶ್ರಮವನ್ನ ಮುಚ್ಚಿ ಹೋಗ್ಬಿಡ್ಬೇಕಾ? ಅವ್ರಿಗೆ ಒಂದು ರೀತಿಯ ಬವಳಿ ಬಂದಂಗ ಅನ್ಸುತ್ತೆ. ಪ್ರಚಂಡ ಕೋಪನೂ ಬರುತ್ತೆ. ದಿಕ್ ರಾಜಬಲಂ ಅಂತ ಅನ್ಕೊಂತಾರೆ. ದುರ್ಯೋಧನನ ಶಪಿಸ್ತಾರೆ. ಹಿಂದಿನ ಋಷಿಗಳು ತಮಗೆ ಅನ್ಯಾಯ ಮಾಡಿದವರನ್ನು ಶಪಿಸಿದ ಮಂತ್ರಗಳೆಲ್ಲನೂ ಅವ್ರಿಗೆ ತಕ್ಷಣ ನೆನಪಿಗೆ ಬರುತ್ತೆ. ಒಂದ್ ಸ್ವಲ್ಪ ಬವಳಿಕೆ ಕಡಿಮೆ ಆದಾಗ ಅನ್ಸುತ್ತೆ. ಈ ಅಸಹಾಯಕತೆಯಲ್ಲೇನೆ ತೊಳಲ್ತಾ ಇರ್ಬೇಕಾದ್ರೆ ತಕ್ಷಣ ಅವ್ರಿಗೆ ತಮ್ಮ ಆಶ್ರಮದಲ್ಲೇ ಭೀಷ್ಮ ಇರೋ ನೆನಪಾಗತ್ತೆ. ಪ್ರಾಂತ್ಯಾಧಿಕಾರಿ ಎದುರಿಗಿದ್ದಾಗ ನನಗೆ ಯಾಕೆ ಅವನ್ ನೆನಪು ಬರ್ಲಿಲ್ಲ ಅಂತ ಅವ್ರ ಮನಸ್ಸಿಗೆ ದುಃಖ ಆಗುತ್ತೆ. ಮನಸ್ಸಿನ ಭಾರ ಇಳಿಯುತ್ತೆ. ಕೂತಲಿಂದ ಎದ್ದು ಕೋಲು ಊರ್ಕೊಂಡು ಭೀಷ್ಮರ ಗುಡಿಸಲ ಕಡೆಗೆ ನಡೀತಾರೆ.
ಈಗ ಪ್ರಾಂತ್ಯಾಧಿಕಾರಿ ಬಂದಿದ್ದ ಅನ್ನೋದನ್ನ ಆರಂಭಿಸಿ ನಡೆದ ಮಾತನ್ನು ವಿವರಿಸ್ತಾರೆ. ನಂತರ ಅವನನ್ನ ಕರೆಸಿ ಈ ಆಶ್ರಮವನ್ನ ಮುಟ್ಟಬೇಡ ಅಂತ ನೀನು ಆಜ್ಞೆ ಮಾಡಿದ್ರೆ ನನ್ನ ಈ ಆಶ್ರಮ ಉಳಿಯುತ್ತೆ ಅಂತ ಹೇಳ್ತಾರೆ. ಆದ್ರೆ ಭೀಷ್ಮರು ತಕ್ಷಣ ಉತ್ತರ ಹೇಳೋದಿಲ್ಲ. ಅವರ ಆಳವಾದ ಕಣ್ಣುಗಳು ಕತ್ತಲನ್ನು ಮಾತ್ರವಲ್ಲದೆ ಎದುರಿಗಿದ್ದ ಈ ಪ್ರಚಂಡ ವೇದ ವಿದ್ವಾಂಸನನ್ನು ಕೂಡ ಪ್ರತಿಬಿಂಬಿಸ್ತಾ ಇರುತ್ತವೆ. ಮತ್ತೆ ಏನನ್ನೋ ಹುಡುಕೋ ಹಾಗೆ ನೋಡ್ತಾ ಇರುತ್ತವೆ. ಅವರ ಮುಖ ಮತ್ತು ಕಣ್ಣುಗಳನ್ನು ನೋಡ್ತಾ ಇದ್ದ ದ್ವೈಪಾಯನರು ಹೇಳ್ತಾರೆ, ಯಾಕಪ್ಪ ಸುಮ್ಮನಾದೆ? ದುರ್ಯೋಧನನ ಆಜ್ಞೆಯನ್ನು ತಡೆಯುವ ಅಧಿಕಾರ ನಿನಗಿಲ್ವೇ ಅಂತ ಕೇಳ್ತಾರೆ. ಅದಲ್ಲಪ್ಪ ಪ್ರಶ್ನೆ, ವಸಿಷ್ಠ ಋಷಿ ನಿನ್ನ ಮುತ್ತಜ್ಜ ಅಲ್ವೇ ಅಂತ ಭೀಷ್ಮರು ಕೇಳ್ತಾರೆ. ಹೌದು ಅಂತ ದ್ವೈಪಾಯನರು ಹೇಳ್ತಾರೆ. ಅವರ ಆಶ್ರಮದಲ್ಲಿ ಒಂದು ಸುಂದರವಾದ ಒಂದು ಬಿಳಿ ಹಸು ಇತ್ತಂತೆ. ಗಡಿಗೆ ಗಾತ್ರದ ಕೆಚ್ಚಲಿತ್ತಂತೆ ಅದಕ್ಕೆ. ದಿನಕ್ಕೆ ಮೂರು ಸಲ ಗಟ್ಟಿಯಾದ, ಮುಟ್ಟಿದ್ರೆ ಬೆರಳಿಗೆ ಜಿಡ್ಡು ಮೆತ್ಕೊಳ್ಳುವಂತಹ ಹಾಲು ಕರೀತಿತ್ತಂತೆ ಆ ಹಸು. ರಾಜ ಕೌಶಿಕ ಒಂದ್ಸಲ ಆಶ್ರಮಕ್ಕೆ ಬಂದು ಅದು ಹಾಲು ಕರೆಯೋ ರೀತಿಯನ್ನ ನೋಡಿದ್ನಂತೆ. ಇದನ್ನ ನನಗ್ ಕೊಡು ಅನ್ನಂತೆ. ರಾಜ್ಯದಲ್ಲಿ ಇರೋದೆಲ್ವೋ ತತ್ವಶಃ ರಾಜನದು, ಯಾವುದನ್ನ ಯಾವಾಗ ಬೇಕಾದ್ರೂ ರಾಜ್ಯಕ್ಕೆ ಒಳಪಡಿಸೋ ಅಧಿಕಾರ ರಾಜನಿಗಿದೆ ಅಂತ ಅವನು ವಾದ ಮಾಡಿದ್ನಂತೆ. ಆದ್ರೆ ವಸಿಷ್ಠರು ಅಂದ್ರೆ ನಿಮ್ಮ ಮುತ್ತಜ್ಜ ಅದಕ್ಕೆ ಒಪ್ಲಿಲ್ವಂತೆ. ಹಸುವನ್ನ ಬಲವಂತದಿಂದ ಹಿಡ್ಕೊಂಡು ಹೋಗೋಕೆ ತನ್ನ ಭಟರಿಗೆ ಕೌಶಿಕ ಆಜ್ಞೆ ಮಾಡ್ತಾನೆ. ಅರೆಗಳಿಗೆ ದಿಗ್ಮೂಢರಾಗಿ ನಿಂತಿದ್ದ ವಸಿಷ್ಠರು ಆನಂತರ ಪೌರುಷ ತಾಳ್ತಾರೆ. ಆಶ್ರಮದ ಅಧ್ಯಾಪಕರು, ಶಿಷ್ಯರು, ಹೆಂಗಸರು, ಮಕ್ಕಳನ್ನೆಲ್ಲ ಒಂದುಗೂಡಿಸಿ ಕೈಲಿ ಉದ್ದನೆ ದೊಣ್ಣೆಗಳನ್ನ ಹಿಡ್ಕೊಂಡು ರಾಜಭಟರ ಕೈಕಾಲುಗಳನ್ನ ಮುರಿದು ಕೌಶಿಕನ ಮೈ ಕೈ ಕೂಡ ಊದ್ಕೊಳ್ಳೋ ಹಾಗೆ ಬಡಿದು ಅಲ್ಲಿಂದ ಕಳಿಸ್ತಾರಂತೆ. ಓಡಿ ಹೋದ ಕೌಶಿಕ ಮತ್ತೆ ದೊಡ್ಡ ಸೈನ್ಯವನ್ನ ತರ್ತಾನೆ ಅಂತ ನಿರೀಕ್ಷೆ ಮಾಡಿ ತಾನು ಕೂಡ ಇತರ ಆಶ್ರಮವಾಸಿಗಳನ್ನ ಜೊತೆಗೂಡಿಸಿ ಸುತ್ತಮುತ್ತಲ ಪ್ರಜೆಗಳನ್ನ ತನ್ನ ಕಡೆಗೆ ಒಲಿಸ್ಕೊಂಡು ಬಿಲ್ಲು ಬಾಣ ಹಿಡಿದು ನಿಂತ್ಕೊಂಡಿದ್ನಂತೆ. ರಾಜನನ್ನು ಸೋಲಿಸಿದ್ನಂತೆ. ಕೊನೆಗೂ ಆಶ್ರಮದ ಹಸುವನ್ನ ಉಳಿಸ್ಕೊಂಡಂತೆ. ಈ ಸೋಲನಿಂದ ರಾಜ್ಯಾಧಿಕಾರದ ಸೊಕ್ಕು ಇಳಿದ ಕೌಶಿಕ ಆಧ್ಯಾತ್ಮದ ಕಡೆಗೆ ತಿರುಗಿ ತಾನು ಕೂಡ ಒಬ್ಬ ಋಷಿ ಆಗ್ತಾನೆ. ಈ ಯುದ್ಧದಲ್ಲಿ ವಸಿಷ್ಠನ ಮಕ್ಕಳು ಸಾಯ್ತಾರೆ, ಆದ್ರೆ ಹಸುಗಳನ್ನ ಮಾತ್ರ ವಸಿಷ್ಠ ಕೊಡೋದಿಲ್ಲ. ನನಗೆ ಈ ಸಂಗತಿಯನ್ನ ಯಾರು ಹೇಳಿದ್ರು ಅಂತ ಭೀಷ್ಮರು ಒಂದು ಕ್ಷಣ ಜ್ಞಾಪಿಸ್ಕೊಂತಾರೆ. ಹಿಂದೆ ಅವತ್ತಾದ್ರೂ ನೀನೇ ಹೇಳಿದ್ಯೋ ಏನೋ ಅಂತ ಹೇಳಿದಾಗ, ಆ ಹೌದು ಹೌದು, ನಮ್ಮ ಮುತ್ತಜ್ಜ ಹಾಗೆ ಮಾಡಿದ್ರು ಅಂತ ದ್ವೈಪಾಯನರು ಹೇಳ್ತಾರೆ. ಸರಿ, ಮತ್ತೆ ಈಗ ನೀನು ಹಾಗೆ ಮಾಡು, ಪ್ರಾಂತ್ಯಾಧಿಕಾರಿಯನ್ನ ಕರೆದು ಎಚ್ಚರಿಕೆ ಹೇಳು, ಕೇಳದೆ ಇದ್ರೆ ಅವನನ್ನ ಅವನ ಭಟ್ರನ್ನ ಕೊಂದು ಹಾಕ್ಸು, ಆನಂತರ ದುರ್ಯೋಧನನ ಸೈನ್ಯ ಜೊತೆಗೆ ಬರಬಹುದು, ಅಷ್ಟರಲ್ಲಿ ನೀನು ದೊಡ್ಡ ಯುದ್ಧಕ್ಕೆ ಸಿದ್ಧ ಆಗು ಅಂತ ಭೀಷ್ಮರು ಹೇಳ್ತಾರೆ. ಆಗ ದ್ವೈಪಾಯನರು ಹೇಳ್ತಾರೆ, ಆದ್ರೆ ನನಗೆ ಬಿಲ್ಲು ವಿದ್ಯೆ ಗೊತ್ತಿಲ್ವಲ್ಲ, ಈ ಆಶ್ರಮದ ಯಾರಿಗೂ ಬಿಲ್ಲು ಹಿಡಿದು ಅಭ್ಯಾಸನೇ ಇಲ್ವಲ್ಲ ಅಂತಾರೆ. ಯಾಕಿಲ್ಲ ಅಂತ ಭೀಷ್ಮರು ಕೇಳಿದಾಗ, ನೋಡಪ್ಪ, ವಿದ್ವಜ್ಜನರನ್ನ ಕಾಪಾಡೋ ಹೊಣೆ ಆಯುಧದ ಒಡೆಯನಾದ ರಾಜನ ಕೆಲಸ ಅಂತ ನಾವು ಅನ್ಕೊಂಡಿದ್ದೀವಿ. ನಮ್ಗೆ ಯಾಕೆ ಅದ್ರ ಗೊಡವೆ ಅಂತಲೂ ನಾನು ಭಾವಿಸಿದ್ದೆ. ಶಾಂತಿ ಅಹಿಂಸೆಗಳು ತುಂಬಿರೋ ವಾತಾವರಣ ಈ ಆಶ್ರಮದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ಆಗಿತ್ತು ಅಂತ ಹೇಳ್ತಾರೆ. ಆದ್ರೆ ಭೀಷ್ಮರು ಮಾತಾಡೋದಿಲ್ಲ. ದ್ವೈಪಾಯನರು ಅವ್ರ ಮುಖವನ್ನೇ ನೋಡ್ತಾ ಇರ್ತಾರೆ. ಅವರೇನು ಒಳಗೆ ನಗ್ತಾ ಇದ್ದಾರಾ ಅನ್ನೋ ಭ್ರಾಂತಿ ಬರೋ ಹಾಗೆ ಅವ್ರ ಮುಖಭಾವ ಇರುತ್ತೆ. ಅಷ್ಟರಲ್ಲಿ ಮತ್ತೊಬ್ಬ ಉಪಾಧ್ಯಾಯ ಓಡಿ ಬರ್ತಾನೆ, ಹೇಳ್ತಾನೆ, ಉಗ್ರಾಣದ ಧಾನ್ಯವನ್ನ ಎತ್ತಿ ಎತ್ತಿ ಗಾಡಿಗಳಿಗೆ ತುಂಬಿಸ್ಕೊಂತ ಇದ್ದಾರೆ, ಹಸುಗಳನ್ನ ಬಿಚ್ಚಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ದ್ವೈಪಾಯನರು ಉದ್ವಿಗ್ನರಾಗ್ತಾರೆ. ಎತ್ತರಿಸಿದ ಸ್ವರದಲ್ಲಿ ಹೇಳ್ತಾರೆ, ಭೀಷ್ಮ ಬೇಗ ನಡಿ, ನಿನ್ನ ಆಜ್ಞೆಯಿಂದ ಮಾತ್ರ ಈ ಆಶ್ರಮ ಉಳಿಬೇಕು ಹೇಳು, ಅಥವಾ ಭೀಷ್ಮರು ಬಂದಿದ್ದಾರೆ ಅಂತ ಪ್ರಾಂತ್ಯಾಧಿಕಾರಿಗಳಿಗೆ ಹೇಳ್ ಕಳಿಸ್ಲಾ ಅಂತ ಹೇಳಿದಾಗ, ವಸಿಷ್ಠ ಮೊದಲಾದವರೆಲ್ಲರೂ ವೇದರ್ಷಿಗಳು ಅಂತ ಕೇಳಿದ್ದೀನಿ, ಅವರು ರಚಿಸಿದ್ದು ಅಂತ ಹೇಳ್ಬಿಟ್ಟು ಕೆಲವು ಮಂತ್ರಗಳನ್ನು ಕೂಡ ನಾನು ಹೇಳಿಸ್ಕೊಂಡಿದ್ದ ನೆನಪು. ನೀನು ವೇದರ್ಷಿಯೋ ಅಂದ್ರೆ ಮಂತ್ರದ್ರಷ್ಟಾರನೋ ಅಥವಾ ಮಂತ್ರ ಸಂಗ್ರಾಹಕನೋ ಅಂತ ಹೇಳ್ಬಿಟ್ಟು ದ್ವೈಪಾಯನರ ಉದ್ವಿಗ್ನತೆ, ಆತಂಕ ಏನು ತಾಕದೇ ಇರೋರ ಹಾಗೆ ಭೀಷ್ಮರು ಸಾವಧಾನವಾಗಿ ಕೇಳ್ತಾರೆ. ಅಲ್ಲ, ಈ ದುರ್ಧರ ಸ್ಥಿತಿಯಲ್ಲಿ ಸಹಾಯ ಮಾಡದೆ ಅರ್ಥ ವ್ಯತ್ಯಾಸದ ಪ್ರಶ್ನೆನ ಯಾಕೆ ಕೇಳ್ತಾ ಇದೀಯಾ ಅಂತ ದ್ವೈಪಾಯನರು ಚಡಪಡಿಸ್ತಾರೆ. ಕೃಷ್ಣ, ಉದ್ವಿಗ್ನ ಆಗ್ಬೇಡ ನೀನು ಅಂತ ಹೇಳ್ಬಿಟ್ಟು ಭೀಷ್ಮರು ಆ ಬಂದಿದ್ದ ಉಪಾಧ್ಯಾಯನ ಕಡೆಗೆ ತಿರುಗ್ತಾರೆ. ನೋಡು, ನಾನು ಇಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಪ್ರಾಂತ್ಯಾಧಿಕಾರಿಗೆ ಹೇಳ್ಬಿಟ್ಟು ಕರ್ಕೊಂಡ್ ಬಾ, ಆಶ್ರಮದ ಒಂದು ಸಣ್ಣ ಪದಾರ್ಥವನ್ನು ಮುಟ್ಟಬಾರ್ದು ಅಂತ ನಾನು ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳು ಅಂತ ಆದರ್ಶವನ್ನ ಆದೇಶವನ್ನ ಕೊಡ್ತಾರೆ. ಅವನು ಹೋದ ನಂತರ ಹೇಳ್ತಾರೆ ಇವರು ಭೀಷ್ಮರು, ವೇದರ್ಷಿಯ ಗುಣಲಕ್ಷಣಗಳೇನು ಅನ್ನೋ ಪ್ರಶ್ನೆ ಈಗ ನನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಹುಟ್ಕೊಂತು ಅಂತ ಹೇಳ್ತಾರೆ. ಆತಂಕದಲ್ಲಿ ಸಿಕ್ಕಿದ್ದ ದ್ವೈಪಾಯನರಿಗೆ ಈ ಪ್ರಶ್ನೆಯ ಆಳ ಅಗಲ ಅರ್ಥ ಆಗೋದಿಲ್ಲ. ಉಪಾಧ್ಯಾಯ ಓಡ್ ಹೋದ ಕಡೆಗೆ ನೋಡ್ತಾ ಕೂತ್ಕೊಂತಾರೆ. ಭೀಷ್ಮರು ಕೂಡ ಬೇರೆ ಮಾತಾಡದೆ ಕೂತಿರ್ತಾರೆ. ಸ್ವಲ್ಪ ಹೊತ್ತಿಗೆ ಅಲ್ಲಿ ಕುರುಪುಟದ ಸದ್ದು ಕೇಳುತ್ತೆ. ಪ್ರಾಂತ್ಯಾಧಿಕಾರಿ ಬಂದಿರ್ತಾನೆ, ಬಾಗಿ ಅಭಿವಂದಿಸ್ತಾನೆ. ಕೇಳ್ತಾರೆ, ನೋಡು, ಯುದ್ಧಕ್ಕಾಗಿ ಪ್ರಜೆಗಳಿಂದ ದವಸ ಧಾನ್ಯ ಗೋವುಗಳನ್ನ ಹೆಚ್ಚುವರಿ ತೆರಿಗೆ ರೂಪದಲ್ಲಿ ಎತ್ತೋದೇನೋ ಸಹಜನೇ, ಆದ್ರೆ ಆಶ್ರಮವನ್ನ ವಶಪಡಿಸ್ಕೊಳ್ಳುವಂತಹ ತೀರ್ಮಾನವನ್ನ ನೀನ್ ಹೇಗ್ ಮಾಡಿದೆ, ಯಾಕೆ ಮಾಡಿದೆ ಅಂತ ಕೇಳ್ತಾರೆ. ಆಗ ಆ ಬಂದ ಪ್ರಾಂತಪಾಲಕ ಹೇಳ್ತಾನೆ, ಮಹಾರಾಜ, ನೀನ್ ಇಲ್ಲಿರೋ ಸಂಗತಿ ನನಗೆ ಗೊತ್ತಿರ್ಲಿಲ್ಲ. ಅಲ್ಲದೆ ಇಂತಹ ಪ್ರಸಿದ್ಧ ಆಶ್ರಮಕ್ಕೆ ಕೈ ಹಾಕೋ ಸಾಹಸವನ್ನ ನಾನೊಬ್ನೇ ಮಾಡಕ್ ಸಾಧ್ಯನಾ ಅಂತ ಕೇಳ್ತಾನೆ. ಅಂದ್ರೆ ಅಂತ ಭೀಷ್ಮರು ಕೇಳಿದಾಗ, ಸ್ವತಃ ರಾಜರೇ ಈ ಆಜ್ಞನ ಆಜ್ಞಾಪನೆಯನ್ನ ಮಾಡಿದ್ರು, ಆ ಸ್ಥಾನದಿಂದ ಬಂದ ಆಜ್ಞೆಯನ್ನು ನಾನು ಜಾರಿ ಮಾಡ್ತಾ ಇದ್ದೀನಷ್ಟೇ ಅಂತಾನೆ. ಆಗ ಭೀಷ್ಮರು ಹೇಳ್ತಾರೆ, ಸರಿ, ಈಗ ನಾನು ಹೇಳ್ತಾ ಇದ್ದೀನಿ, ಈ ಆಶ್ರಮವನ್ನ ಮುಟ್ಟಬೇಡ, ಈಗಿಂದೀಗ್ಲೇ ನಿನ್ನ ಸಿಬ್ಬಂದಿ ಜೊತೆಗೆ ಇಲ್ಲಿಂದ ಹೊರಟು ಹೋಗು. ಮಹಾರಾಜ ಕೇಳಿದ್ರೆ ನನ್ನ ಹೆಸರು ಹೇಳು ಅಂತ ಭೀಷ್ಮರು ಹೇಳ್ತಾರೆ. ಪ್ರಾಂತ್ಯಾಧಿಕಾರಿ ಅಲ್ಲೇ ನಿಂತಿರ್ತಾನೆ. ನನ್ನ ಆಜ್ಞೆ ಆಗಿದೆ, ನೀನಿನ್ನು ಹೋಗು ಅಂತ ಭೀಷ್ಮರು ಹೇಳ್ತಾರೆ. ಆ ನಂತರ ಅವನು ಬಾಗಿ ನಮಸ್ಕರಿಸಿ ಹಿಂತಿರುಗ್ತಾನೆ. ಕುದುರೆಗಳ ಸದ್ದು ಕ್ಷ ಕ್ರಮೇಣ ಕ್ಷೀಣ ಆಗ್ತಾ ಹೋಗುತ್ತೆ. ಕೃಷ್ಣ, ನಾನು ಈ ತಕ್ಷಣ ಹೊರಡದಿದ್ರೆ ರಾತ್ರಿ ಒಳಗಡೆಗೆ ತಲುಪಕ್ಕೆ ಸಾಧ್ಯ ಇಲ್ಲ, ನಾಳೆ ಬೆಳಗ್ಗೆಯಿಂದಲೇ ಯುದ್ಧ ಆರಂಭ ಆಗತ್ತೆ ಅಂದ್ಬಿಟ್ಟು ಅವ್ರ ಮೇಲೆ ಹೇಳ್ತಾರೆ. ಬೀಳ್ಕೊಡುಗೆ ಮಾತುಕತೆಗಳು ಯಾಂತ್ರಿಕವಾಗಿ ನಡೆಯುತ್ತೆ. ಯುದ್ಧ ನಂತರ ನೀನು ಇಲ್ಲಿಗೆ ಬಂದುಬಿಡು ಅಂತ ದ್ವೈಪಾಯನರು ಹೇಳೋ ಅಷ್ಟೊತ್ತಿಗೆ ರಥ ಹತ್ರ ಬರುತ್ತೆ. ಸಾರಥಿ ಭೀಷ್ಮರ ಕೈ ಹಿಡಿದು ಹತ್ತಿಸ್ತಾನೆ. ರಥ ಸುತ್ತುವರಿದ ಕುದುರೆಗಳ ಧೂಳು ವೇಗವಾಗಿ ಮುಂದೆ ಮುಂದೆ ಏಳ್ತಾ ಹೋಗೋದು ದ್ವೈಪಾಯನರಿಗೆ ಕಾಣಿಸ್ತಾ ಹೋಗುತ್ತೆ. ಇನ್ನು ಅದೇ ಕುಕ್ಕಿ ಕುಕ್ಕಿ ಹಾಕೋ ಬಂದ ರಥದಲ್ಲಿ ಸಾರಿ ಬಂದ ದಾರಿಯಲ್ಲಿ ರಥ ಹಿಂತಿರುಗ್ತಾ ಇರುತ್ತೆ. ಈ ಆಶ್ರಮದಿಂದ ನಾಲ್ಕೈದು ಕೋಸು ಕಳೆದ ಮೇಲೆ ರಸ್ತೆ ಸರಿಯಾಗಿರುತ್ತೆ ಅಂತ ಸುಕೇಶ ಹೇಳಿರ್ತಾನೆ. ದಿಂಬುವರೆಗೆ ಕೂತಂತಹ ಭೀಷ್ಮರ ಬೆನ್ನು ಮತ್ತು ಸೊಂಟಗಳಲ್ಲೂ ಕೂಡ ನೋವು ಕಾಣಿಸ್ಕೊಳ್ಳುತ್ತೆ. ನಿನ್ನೆ ರಾತ್ರಿ ಕೂಡ ಸ್ವಲ್ಪ ನೋವಿತ್ತು, ಆಗ್ಲೇ ಎಣ್ಣೆ ತಿಕ್ಕಿಸ್ಕೊಳ್ಬೇಕಾಗಿತ್ತು ಅಂತ ಅನ್ಕೊಂತ ಸೊಂಟಕ್ಕೆ ದಿಂಬು ಒತ್ತಿ ನಿಲ್ಲೋ ಹಾಗೆ ಕೂತ್ಕೊಂತಾರೆ. ಸುಕೇಶ ಕೂಡ ಕುತುಕಲಿದ್ದಾಗ ಕುದುರೆಗಳನ್ನ ಹಿಡಿದು ಹಿಡಿದು ನಿಧಾನವಾಗಿ ನಡೆಸ್ತಾ ಇರ್ತಾನೆ. ಗೊರಸಿನಿಂದ ಎದ್ದ ಧೂಳು ರಥಕ್ಕೆ ಬರೋದನ್ನ ತಪ್ಸಕ್ಕೆ ಅಂದ್ಬಿಟ್ಟು ಮುಂಬದಿಯ ಕುದುರೆಯವರು ಮೂವತ್ತು ನಲವತ್ತು ಮಾರು ದೂರ ಮುಂದೆ ಮುಂದೆ ಹೋಗ್ತಾ ಇರೋದು, ಹಿಂಬದಿಯವರು ಒಂದು ಇಪ್ಪತ್ತು ಮಾರು ಹಿಂದೆ ಬರೋ ಹಾಗೆ ಅವನೇ ಹೇಳಿರ್ತಾನೆ. ಆಶ್ರಮದಿಂದ ಸಾಕಷ್ಟು ದೂರ ಬಂದಿದ್ರು ಕೂಡ ಭೀಷ್ಮರ ಮನಸ್ಸನ್ನು ತುಂಬಿಕೊಂಡಿದ್ದ ಸಾವಿನ ಭಾವ ಹೋಗಿರೋದಿಲ್ಲ. ನಿನ್ನೆ ರಾತ್ರಿ ಮಬ್ಬುಗತ್ಲಲ್ಲಿ ಆಶ್ರಮವನ್ನು ಪ್ರವೇಶ ಮಾಡಿದಾಗಿನಿಂದ ಇವತ್ತು ಬೆಳಗ್ಗೆ ಆ ಇಬ್ಬರು ನಾಸ್ತಿಕರ ವಾದವನ್ನು ಕೇಳ್ತಾ ಇರಬೇಕಾದ್ರೆ ಸ್ವಲ್ಪ ಹೊತ್ತು ಮರೆಯಾಗಿ ಆ ಸಾವಿನ ಯೋಚನೆ ಹೊಟ್ಟೋಗಿರುತ್ತೆ. ಇಲ್ಲಿವರೆಗೂ ಅದೇ ಬೇರೆ ಬೇರೆ ರೂಪ ಧರಿಸಿ ಕಾಣಿಸ್ತಾ ಇದೆ. ಆಕಾಶದಲ್ಲಿ ಹರಡಿಕೊಂಡು ಹಲವಾರು ಆಕಾರ ತಾಳಿರೋ ಮೋಡಗಳು, ದಾರಿ ಆಚೆಗೆ ಅಸ್ಪಷ್ಟವಾಗಿ ಕಾಣೋ ಮರಗಳು, ದಾರಿಯಲ್ಲಿ ಏಳೋ ಧೂಳು ಎಲ್ಲವೂ ಸಾವಿನ ಆಕೃತಿಯಂತೆ ಇದೆಯಾ? ಇದು ಬರೀ ಭ್ರಮೆ ಅಂತ ಅವ್ರ ಮನಸ್ಸು ಹೇಳ್ತಿದ್ರು ಕೂಡ. ಆದ್ರೆ ಸಾವು ಅನ್ನೋದೇನು ಸುಳ್ಳಲ್ವೇ ಅಲ್ಲ, ಸುಳ್ಳಲ್ಲದೆ ಇರೋದು ಬರೀ ಭ್ರಮೆ ಹೇಗಾಗತ್ತೆ ಅಂತ ಅವ್ರು ಅನ್ಕೊಂತ ಒಬ್ಬೊಬ್ಬನಿಗೆ ಒಂದೊಂದು ರೂಪದಲ್ಲಿ ಸಾವು ಬರುತ್ತೆ ಅನ್ನೋದು ನೆನಪಾಗುತ್ತೆ. ಶುಕದೇವ ನಿರಾಹಾರಿಯಾಗಿ ದೇಹವನ್ನು ಒಣಗಿಸ್ದ. ಇಲ್ಲ, ಅವನಿಗೆ ಸಾವು ಬರಲಿಲ್ಲ, ಅವನೇ ಪ್ರಜ್ಞಾಪೂರ್ವಕವಾಗಿ ಅದನ್ನು ಆಹ್ವಾನಿಸ್ದ. ಅಂದ್ರೆ ಅದರ ಘೋರತೆಯನ್ನ ತೊಡೆದು ಹಾಕದ. ಸಾವಿನ ಘೋರತೆ ಮತ್ತು ಜೀವನದ ಹಿತಭಾವಗಳೆರಡನ್ನೂ ತೊಡೆದ. ಅಂದ್ರೆ ಭಾವ ವಿಮುಕ್ತನಾಗಿ ಸಾವನ್ನ ಎದುರುಗೊಂಡ ಅನ್ಕೊಂತಾರೆ. ರಥ ಕುಲುಕ್ತಾ ಇರುತ್ತೆ, ಮನಸ್ಸು ಎತ್ತೆತ್ತಲು ಚದುರ್ತಾ ಇರುತ್ತೆ, ಯಾವುದೋ ನೆನಪು ಅವ್ರನ್ನ ಕಾಡ್ತಾ ಹೋಗುತ್ತೆ. ನನಗೆ ಯಾವ ರೂಪದಲ್ಲಿ ಸಾವು ಬರಬಹುದು, ಈ ಭೀಷ್ಮ ಅನ್ನೋನು ಸಾಯೋದೇ ಇಲ್ವೇನೋ ಅನ್ನೋಷ್ಟು ದೀರ್ಘಕಾಲ ನಾನು ಬದುಕಿದ್ದೀನಿ ಅಂತ ಅವ್ರಿಗನ್ಸುತ್ತೆ.
ವೀರ ಕ್ಷತ್ರಿಯನ ಹಾಗೆ ರಣರಂಗದಲ್ಲಿ ಕಾಯ್ತಾ ಬಿಲ್ಲೆತ್ತೋ ಶಕ್ತಿನೂ ಇಲ್ಲದೆ ಇರಬೇಕಾದ್ರೆ ಕಾಯೋದು ಹೇಗೆ ಸಾಧ್ಯ ಅಂತೆಲ್ಲ ಅವ್ರ ಮನಸ್ಸಿಗೆ ಬರುತ್ತೆ. ಹೀಗೆ ಅನ್ಕೊಂತ ಇರ್ಬೇಕಾದ್ರೆ ಥಟ್ಟನೆ ಬಹಳ ಹಿಂದಿನ ಒಂದು ಘಟನೆ ಅವ್ರಿಗೆ ನೆನಪಿಗೆ ಬರುತ್ತೆ. ಅದು ನಡೆದು ಎಷ್ಟು ಆಗಿರಬಹುದು? ಎಷ್ಟು? ಧೃತರಾಷ್ಟ್ರನಿಗೆ ಎಂಬತ್ತೊಂದು ಎಂಬತ್ತೆರಡು. ಅವನ ಅಮ್ಮ ಅವಳ ಅಕ್ಕ ತಂಗಿ ಮೂವರನ್ನು ಒಟ್ಟಿಗೆ ತಂದು ಮೂರ್ನಾಲ್ಕು ವರ್ಷಕ್ಕೆ ಮುಂಚಿಂದು ಸ್ವಯಂವರ ಅಂದ್ರೆ ತನಗೆ ಬೇಕಾದವರನ್ನು ವರಿಸೋ ಸ್ವಾತಂತ್ರ್ಯವನ್ನು ಹುಡುಗಿಗೆ ಕೊಟ್ಟು ಏರ್ಪಾಟ್ ಮಾಡುವಂತಹ ಒಂದು ಕೂಟ ಅದು. ಆ ಕೂಟದಲ್ಲಿ ಶಲ್ವರಾಜನನ್ನ ವರಿಸೋ ನಿಶ್ಚಯ ಮಾಡಿಕೊಂಡಿದ್ಲು ಅವಳು. ಮೊದಲೇ ಅವರಿಬ್ಬರಲ್ಲೂ ಅವರಾಗ ಅನುರಾಗ ಬೆಳ್ಕೊಂಡಿತ್ತಂತೆ. ಹಾಗಿರ್ಬೇಕಾದ್ರೆ ಅವರಪ್ಪ ಸ್ವಯಂವರ ಯಾಕೆ ಏರ್ಪಾಟ್ ಮಾಡಿದ್ನೋ ಗೊತ್ತಿಲ್ಲ. ಉಳಿದ ಇಬ್ಬರು ತಂಗಿರ ಸಲುವಾಗಿ ಅವಳಿಗೂ ಮಾಡಿದ್ನೋ ಏನೋ ಗೊತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ತಮಗೆ ಬೇಕಾದ ಹೆಣ್ಣನ್ನು ಬಲಪ್ರಯೋಗದಿಂದ ಹೊತ್ಕೊಂಡು ಬರೋ ರಾಜಧರ್ಮ ಒಂದಿದೆ ಅನ್ನೋದು ಕೂಡ ಅಲ್ಲಗಳೆಯೋಕ್ಕೆ ಸಾಧ್ಯನೇ ಇರಲಿಲ್ಲ. ನಾನು ರಥದಲ್ಲಿ ಕಟ್ಟಿ ಹಾಕಿ ಸುತ್ತ ಕುದುರೆ ಸವಾರರ ರಕ್ಷಣೆಯಲ್ಲಿ ಎಷ್ಟು ಐದು ಕುದುರೆಗಳಲ್ವ ಎಳಿತಾ ಇದ್ದಿದ್ದು ಅಂತ ಭೀಷ್ಮರು ಅಂದ್ಕೊಳ್ತಾರೆ. ಹಸ್ತಿನಾವತಿಗೆ ತಂದು ಕೈ ಕಾಲುಗಳಿಗೆ ಬಿಗ್ದಿದ್ದ ಹಗ್ಗವನ್ನು ಬಿಚ್ಚಿದಾಗ ಆ ಹೆಣ್ಣು ಮಕ್ಕಳಿಗೆ ಕೊರೆದು ಗುರುತಿತ್ತು. ಮೀನು ಕಂಡ, ಮೊಣಕೈ, ತೊಡೆಗಳ ಹತ್ರ ಎಲ್ಲ ಹಗ್ಗ ಬಿಗಿದು ಗುರುತಾಗಿತ್ತು. ಆದರೆ ಸದ್ದಿರ್ಲಿಲ್ಲ ಅವರ ಅದೃಷ್ಟಕ್ಕೆ. ಛೀ, ನಿಮ್ಮ ರಾಜಧರ್ಮಕ್ಕೆ ಧಿಕ್ಕಾರ ಇರಲಿ, ಬಲಪ್ರಯೋಗದಿಂದ ಏನನ್ ಬೇಕಾದರೂ ಯಾರನ್ ಬೇಕಾದರೂ ಸ್ವಾಧೀನ ಪಡಿಸ್ಕೋಬಹುದು ಅಂತ ನೀನು ಭಾವಿಸಿದ್ಯಾ ಅಲ್ವಾ? ನನ್ನನ್ನು ಪಶುವಿನ ಮಟ್ಟಕ್ಕೆ ಇಳಿಸ್ಬಿಟ್ಯಾ? ಪಶುವಿನ ಹಾಗೆ ಕೈಕಾಲು ಕಟ್ಟಿ ಇಷ್ಟು ದೂರ ಸಾಗಿಸಿ ಕರ್ಕೊಂಬಂದು ನಿನ್ನ ಈ ಅರಮನೆ ಅನ್ನೋ ಒಂದು ಸೆರೆಯಲ್ಲಿ ಕೂಡಿಟ್ರು ಕೂಡ ನೀನು ನನ್ನನ್ನು ಗೆದ್ದ ಹಾಗ ಅಲ್ಲ. ನನ್ನ ಮನಸ್ಸು ಬೇರೆ ಕಡೆ ಇದೆ. ಬಲದಿಂದ ನಿರ್ಜೀವ ವಸ್ತುಗಳನ್ನ ಗೆಲ್ಲಬಹುದು, ಆದ್ರೆ ಮನಸ್ಸಿರೋ ಮನುಷ್ಯರನ್ನ ಗೆಲ್ಲಕ್ಕಾಗೋದಿಲ್ಲ. ಇದು ತಿಳಿದ ಅವಿವೇಕಿ ನೀನು ಅನ್ನೋ ಒಂದು ತಿರಸ್ಕಾರದ ಮಾತು ಅವಳ ಮುಖದಲ್ಲಿ ಬಂದಿತ್ತು. ಹೆಂಗಸಿನ ಎದುರಿಗೆ ನಾಚಿಕೆ ಆಗುತ್ತೆ ಅನ್ನೋದು ಅಲ್ಲಿವರೆಗೂ ನನಗೆ ಕಲ್ಪನೆನೇ ಬಂದಿರಲಿಲ್ಲ. ಇದ್ದಕ್ಕಿದ್ದ ಹಾಗೆ ವಸಿಷ್ಠ ಋಷಿಯ ನೆನಪು ಬಂತು. ಬಲಪ್ರಯೋಗದಿಂದ ಕೌಶಿಕ ರಾಜ ಹಸುವನ್ನ ಎಳ್ಕೊಂಡು ಬರೋಕ್ಕೆ ನಿಂತಾಗ ಇವನು ಹೀಗೆ ಅಂದಿದ್ದ ಗೊತ್ತಿಲ್ಲ. ಆದ್ರೆ ನಾನು ಏನು ಮಾತಾಡೋಕ್ಕೂ ತೋಚದೆ ತಕ್ಷಣ ಅಂಬೆಯನ್ನು ತಕ್ಷಣ ವಾಪಸ್ ಕಳಿಸ್ಬಿಟ್ಟಿದ್ದೆ. ಅದು ನೇರವಾಗಿ ಶಲ್ವರಾಜನ ಹತ್ರಕ್ಕೆ. ನಾನೇನು ತಪ್ಪು ಮಾಡಿದ್ದೆ? ಸ್ವತಃ ರಾಜನಾಗಿದ್ದ, ಸ್ವಯಂವರ ಮಂಟಪದಲ್ಲಿ ನನ್ನ ಜೊತೆ ಹೋರಾಡಿ ಗೆದ್ಕೊಳ್ಳೋಕೆ ಆಗದವಳನ್ನ ಈಗ ಸ್ವೀಕರಿಸಿದ್ರೆ ತನ್ನ ಗೌರವಕ್ಕೆ ಕುಂದು ಅಂತ ಆ ಶಲ್ವ ತಿರಸ್ಕಾರ ಮಾಡದ್ನಂತೆ. ಹೌದು, ಅದೇ ಕಾರಣನೇ ಇರಬಹುದು. ಅವನು ರಾಜನಾಗಿದ್ದವನು. ಅಧಿಕಾರ ಸ್ಥಾನದಲ್ಲಿ ನಿಂತ ಮೇಲೆ ಬಲವನ್ನು ಆಧರಿಸಿದ ಗೌರವ ಭಾವದಿಂದ ಬೀಗದೇ ಇರೋರು ಯಾರು?
ಆದರೆ ಅವನಿಂದ ತಿರಸ್ಕೃತಳಾದಂತಹ ಈ ಅಂಬೆ ಇಡೀ ಪ್ರಸಂಗದ ತಪ್ಪನ್ನ ನನ್ನ ಮೇಲೆ ಹಾಕಿದ್ಲು. ಕ್ಷತ್ರಿಯ ದ್ವೇಷಿ ಪರಶುರಾಮ ವಂಶದ ಭಾರ್ಗವರ ಹತ್ರ ಹೋಗಿ ದೂರ್ಕೊಂಡ್ಲಂತೆ. ಆಗ ಅವ್ರು ಹೇಳಿದ್ರಂತೆ, ಮಗು ನಿನಗೆ ಅನ್ಯಾಯ ಆಗಿರೋದು ಯಾರಿಂದ, ಶಲ್ವನಿಂದಲೋ ಭೀಷ್ಮನಿಂದಲೋ ಅಂತ. ಆಗ ಅವಳು ಹೇಳಿದ್ಲಂತೆ, ಶಲ್ವನನ್ನು ನಾನು ಪ್ರೀತಿಸ್ತೀನಿ, ಆದರೆ ಅವನು ನನ್ನನ್ನು ತಿರಸ್ಕಾರ ಮಾಡಿದ್ದಾನೆ. ಫಲಪ್ರಯೋಗದಿಂದ ನನ್ನನ್ನು ಕಟ್ಟಿ ಹೊತ್ಕೊಂಡು ಹೋದ ಭೀಷ್ಮ ನನ್ನನ್ನು ಮದುವೆ ಆಗಲಿ, ಅಲ್ಲಿಗೆ ನನಗಾಗಿರೋ ಈ ಅನ್ಯಾಯ ಸರಿ ಹೋಯ್ತು ಅಂತ ನಾನು ಭಾವಿಸ್ತೀನಿ ಅಂತ ಹೇಳಿದ್ಲಂತೆ. ಭಾರ್ಗವ್ರಿಗೂ ಅದೇ ಬೇಕಾಗಿತ್ತೇನೋ ಗೊತ್ತಿಲ್ಲ. ಭೀಷ್ಮನ ಬ್ರಹ್ಮಚರ್ಯದ ಕೀರ್ತಿಯನ್ನು ಮುರಿಯೋದು ಅವ್ರಿಗೆ ಬೇಕಿತ್ತು. ಯುದ್ಧಕ್ಕೆ ಬಂದೇ ಬಿಟ್ರು. ಅವಳ ಮಾತು ಕೇಳಿ ನನ್ನ ಮೇಲೆ ಷರತ್ತು ಹಾಕಿದ್ರು, ಇವಳನ್ನ ಮದುವೆ ಆಗು ನೀನು, ಅಥವಾ ಯುದ್ಧಕ್ಕೆ ನಿಂತ್ಕೋ ಅಂತ. ತಾನು ದ್ವೇಷಿಸೋ ಇವಳು ನನ್ನನ್ನು ಮದುವೆ ಆದ್ರೆ ಸುಖವಾಗಿರ್ತಾಳ? ನನ್ನನ್ನು ವ್ರತಭ್ರಷ್ಟ ಆಗಿಸೋದೊಂದೇ ಅವಳಿಗೆ ಬೇಕಿದ್ದಿದ್ದು. ಭೀಷ್ಮನನ್ನು ಸೋಲ್ಸಕ್ಕೆ ಬ್ರಾಹ್ಮಣರಿಗೆ ಸಾಧ್ಯವೇ ಇಲ್ಲ. ಪರಶುರಾಮ ಕ್ಷತ್ರಿಯ ಲೋಕವನ್ನು ಕೊಂದಾಗ ಈ ಭೀಷ್ಮ ಇರಲಿಲ್ಲ. ಕ್ಷತ್ರಿಯ ಲೋಕವನ್ನು ಎಷ್ಟು ಭಾಗ ಕೊಂದನೋ ಅದರಲ್ಲಿ ನಿಜ ಎಷ್ಟೋ, ಈ ಬ್ರಾಹ್ಮಣರ ಉತ್ಪ್ರೇಕ್ಷೆ ಎಷ್ಟೋ ಗೊತ್ತಿಲ್ಲ. ಭಾರ್ಗವರು ಸೋತ ಮೇಲೆ ನಿರಾಶೆಯನ್ನು ತಾಳಲಾರದೆ ಆ ಅಂಬೆ ಬೆಂಕಿಗೆ ಬಿದ್ದು ಸತ್ಲಂತೆ. ಭೀಷ್ಮನನ್ನು ಕೊಲ್ಲೋಕ್ಕೆ ಬೇರೆ ಜನ್ಮವನ್ನು ಎತ್ತಿ ಮತ್ತೆ ಬರ್ತೀನಿ ಅಂತ ಘೋಷಣೆ ಮಾಡಿದ್ಲಂತೆ. ಆನಂತರ ಈ ದ್ರುಪದನ ಮನೆಯಲ್ಲಿ ಹುಟ್ಟಿದ್ಲೋ ಅಥವಾ ಮಧ್ಯೆ ಇನ್ನೊಂದು ಜನ್ಮ ಎತ್ತಿ ಸತ್ತು ಆನಂತರ ಇಲ್ಲಿ ಜನ್ಮ ತಾಳಿದ್ಲೋ ಗೊತ್ತಿಲ್ಲ. ತಾವು ಕೂಡ ಈ ಹಿಂದೆ ಕೇಳಿದ್ದ ಈ ವದಂತಿ ಮರ್ತೆ ಹೋಗಿತ್ತು. ಈಗ ಯಾಕೆ ಇದೆಲ್ಲ ನೆನಪಾಗ್ತಾ ಇದೆ ಅಂತ ಭೀಷ್ಮರು ಅನ್ಕೊಂತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.